ಸ್ನೇಹಿತರೆ ನಮಸ್ಕಾರ.
ಯಾದವಾಡ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ 537ನೇ ಶ್ರೀ ಭಕ್ತ ಕನಕದಾಸ ಜಯಂತಿ ಉತ್ಸವ ಇದರ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಸ್ವಾಮೀಜಿಯವರೆಲ್ಲರ ಪಾದಾರಗಳಿಗೆ ನಮಸ್ಕರಿಸುತ್ತಾ ಈ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಮಗೂ ಎಲ್ಲ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ ಗೋಕಾಕ್ ಮೂಡಲಗಿ ತಾಲೂಕಿನಿಂದ ಆಗಮಿಸಿದಂತ ಎಲ್ಲ ನನ್ನ halumata ಬಂಧುಗಳು ಹಾಗೂ ಇನ್ನುಳಿದ ಎಲ್ಲ ಸಮಾಜದ ಬಂಧುಗಳು ತಮಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ ತಮಗೂ. ಅದಕ್ಕೆ ಇವತ್ತು ಯಾದವಾಡದಲ್ಲಿ ಬಹಳ ಅದ್ದೂರಿಯಾಗಿ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ತಾವೆಲ್ಲರೂ halumata ಸಮಾಜದ ಬಂಧುಗಳ ಜೊತೆ ಇನ್ನುಳಿದ ಸಮಾಜದ ಎಲ್ಲ ಬಂಧುಗಳು ಬಂದು ಬಹಳ ಅದ್ದೂರಿಯಾಗಿ ಯಶಸ್ವಿ ಕಾರ್ಯಕ್ರಮ ಮಾಡಿದಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂತವ್ರಿಗೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಬಹಳ ಚೆನ್ನಾಗಿ ತಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ, ತಮಗೆಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ. ಅದಕ್ಕೆ ತಾವೆಲ್ಲರೂ ಅನೇಕ ವಿಚಾರನ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರ ಸಮಾಜ ಬಗ್ಗೆ ಇರೋ ಕನಕದಾಸ ಮಾಡಿದಂತ ಕೆಲಸಗಳು, ಮತ್ತೊಂದು ಈ ಸಮಾಜದಲ್ಲಿದ್ದಂತ ಹೋರಾಟ ಮಾಡಿದಂತ ಅನೇಕ ಅನೇಕ ಪುಣ್ಯಾತ್ಮರು ಎಲ್ಲರ ವಿಚಾರ ಇವತ್ತು ನಾವು ಅರಭಾವಿ ಕ್ಷೇತ್ರ ಇರ್ಬೋದು, ಗೋಕಾಕ ಕ್ಷೇತ್ರ ಇರ್ಬೋದು, ಈ ತಾಲೂಕು ಎರಡೂ ತಾಲೂಕಲ್ಲಿ ನಾವೆಲ್ಲರೂ ಅಂದ್ರೆ ಈ halumata ಸಮಾಜ ಇರ್ಬೋದು, ಅದ್ರ ಜೊತೆಗೆ ಎಲ್ಲರೂ ಸೇರಿ ಬಹಳ ಒಕ್ಕಟ್ಟಾಗಿ ಒಂದಾಗಿ ಎಲ್ಲ ಕೆಲಸ ಮಾಡ್ಕೊತ ಹೋಗ್ತಾ ಇದೀವಿ. ಎಲ್ಲ ಒಂದೊಂದು ಸಮಾಜದಲ್ಲಿ ನಮ್ ದ್ವೇಷ ಇಲ್ಲ, ಇನ್ನೊಂದು ಸಮಾಜ ನಾವು ಪ್ರೀತಿ ಮಾಡ್ಕೊಂಡು ಗೌರವ ಕೊಟ್ಕೊಂಡೆಲ್ಲ ಹೊಂಟಿದೀವಿ. ಅದಕ್ಕೆ ತಾವ್ ಯಾಕಂದ್ರ ವಿಶೇಷವಾಗಿ ಪೂಜ್ಯರೆಲ್ಲ ಹೇಳಿ ನನಗೆ, ಯಾಕಂದ್ರ ವಿಶೇಷವಾಗಿ ಮೂಡಲಗಿ ತಾಲೂಕ ಗೋಕಾಕ್ ತಾಲೂಕಲ್ಲೇ ಈ ತರ ಬಾಂಧವ್ಯತನ ಐತಿ, ಒಕ್ಕಟ್ಟೈತಿ. ಯಾಕಂದ್ರೆ ಎಲ್ಲಾರನ್ನೂ ಕರ್ಕೊಂಡ್ ಹೋಗ್ತಾರೋ ಅಂತ ರಾಜಕಾರಣಿಗಳು ಇಲ್ಲಿ ಅದಾರ ಅಂತಂದ್ರ ಅದಕ್ಕೆ ನಮಗೆಲ್ಲ ಬಹಳ ಖುಷಿ ಆಗ್ತೈತಿ. ಯಾಕಂದ್ರ halumata ಬಂಧುಗಳು ಸಣ್ಣಕ್ಕೆ ಡಾಕ್ಟರ್ ಅವ್ರು ಹೇಳಿದಂಗ ಯಾವತ್ತು ನಾವು ರಾಜಕಾರಣ ಪಾಲನೆ ಮಾಡಿದ್ವಿ, ನಮ್ಮ ಬೆನ್ನೆಲುವಾಗಿ ನಿಂತು ನೀವೆಲ್ಲ ನಮ್ಮ ಜೊತೆಗೆ ನಿಂತ್ಕೆ ಒಂದು ಶಕ್ತಿಯಾಗಿ ನಮ್ಮ ಜೊತೆ ತಾವು ಈ ಸಮಾಜದ ಬಂಧುಗಳೆಲ್ಲ ಅದಿರಿ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೇನೆ ತಮ್ಗೆಲ್ಲರೂ. halumata ಸಮಾಜ ಜೊತೆಗೆ ಈ ಭಾಗದಲ್ಲಿರುವಂತ ನಮ್ಮ ಭಗೀರಥ ಉಪ್ಪಾರ ಸಮಾಜ ಇರ್ಬೋದು, ವೀರ್ ಸೇವಾ ಲಿಂಗಾಯತ ಸಮಾಜ ಇರ್ಬೋದು, ಅಥವಾ ದಲಿತ ಸಮಾಜ ಇರ್ಬೋದು, ಅಂಬೇಡ್ಕರ್ ಅವರ ಆಶೀರ್ವಾದ ಇರ್ಬೋದು, ಮುಸಲ್ಮಾನ್ ಸಮಾಜ ಇರ್ಬೋದು, ರೆಡ್ಡಿ ಸಮಾಜ ಇರ್ಬೋದು, ಜೈನ್, ಮರಾಠ, ಎಲ್ಲಾ ಸಮಾಜಗಳು, ಎಷ್ಟು ಸಮಾಜಗಳು ಈ ಭಾಗದಲ್ಲಿ ಅದಾವಲ್ಲ, ನೀವೆಲ್ಲರೂ ನಮ್ಮ ಬೆನ್ನೆಲುಬು ನಿಂತಿದ್ದೀರಿ. ನೀವೆಲ್ಲರೂ ಅಂದ್ರೆ ಯಾವ ಸಮಾಜಕ್ಕೂ ನಾವತ್ತಿ ಯಾವ ಸಮಾಜಕ್ಕೆ ದ್ವೇಷ ಮಾಡೋದಿಲ್ಲ, ಅಥವಾ ಇವ್ರು ಈ ಜಾತಿಯವರು ಆ ಜಾತಿಯವರು ವ್ಯತ್ಯಾಸ ಮಾಡಬೇಕು, ಭೇದ ಭಾವ ಮಾಡ್ಬೇಕಂತ ಯಾವತ್ತೂ ದೇವರ ಆತರ ನಮ್ಗೆ ಬುದ್ಧಿ ಕೊಟ್ಟಿಲ್ಲ. ಮುಂದೂ ದೇವರು ಯಾವತ್ತೂ ನಮ್ಗೆ ಆ ಥರ ಬುದ್ಧಿ ಕೊಡಬಾರ್ದು. ನೀವು ಕಣ್ಣಿ ಕಾಣೋರೆಲ್ಲ ನಮ್ಮವರು, ನಮ್ಮ ಅಣ್ಣತಮ್ಮರು, ನಮ್ಮ ಕುಲಬಾಂಧವರು ಅಂತೇಳಿ ದೇವರು ಹಿಂಗೆ ನಮ್ಮ ಕಡಿತನಕ್ಕೆ ಇಡಬೇಕಂತ. ಯಾಕಂದ್ರೆ ಯಾವತ್ತೂ ನಾವು ವ್ಯತ್ಯಾಸ ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ನಾವು ಎಲ್ಲರ ಸ್ವಲ್ಪ ವ್ಯತ್ಯಾಸ ಮಾಡ್ತಂದ್ರೆ ಸಮಾಜದಲ್ಲಿ ವ್ಯತ್ಯಾಸ ಅಂತಂದ್ರೆ ಎಲ್ಲ ಕಡೆ ಒಂದು ತಪ್ಪು ಹೋಗ್ತೈತೆ. ಅದಕ್ಕೆ ಆ ಭಗವಂತ ಏನೆಲ್ಲ ಏನೆಲ್ಲ ಎಲ್ಲಾ ಸಮಾಜಗಳು, ಇನ್ನೂ ಬಹಳ ಸಮಾಜ ಜನ ಅಂಬಿಗೇರ್, ತಳವಾರ, ಕ್ಷತ್ರಿ ಎಲ್ಲಾ ಸಮಾಜ ನಿಂತಾರೆ, ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನೀವು ಗಟ್ಟಿಯಾಗಿ ಒಂದು ಸಂಘಟನೆ ಮಾಡಿದ್ರೆ, ನಾವೆಲ್ಲರೂ 92ರಿಂದ ಸಂಘಟನೆ ಮಾಡಿದಾಗ ಇವತ್ತು ಬಂದು ನಮಗೆ ಅಧಿಕಾರ ಫಲ ಅಥವಾ ನಮಗೆ ಅಧಿಕಾರ ಇದು ಸಿಗ್ತದೆ. ಈಗ ಸಣ್ಣ ಡಾಕ್ಟರ್ ಹೇಳಿದಂಗ ನಾವ್ ಯಾಕಂದ್ರೆ ಒಬ್ಬನ ಗಟ್ಟಿಯಾಗಿದ್ದಂತ MLA, MP, ಮಂತ್ರಿ ಒಂದು ಸರ್ಕಾರ ಮಾಡಿದ ನಂತರ ಅದರಿಂದ ನಮಗೂ ಅನುಕೂಲ ಆಗ್ಬೇಕು, ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ಮಂದಿಗೆ ಅನುಕೂಲ ಆಗ್ಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೊಂಟಿದ್ವಿ. ಈ halumata ಸಮಾಜದ ಬಂಧುಗಳು ಯಾವತ್ತೂ ನಾವು ಬಹಳ ಅಚ್ಚುಕಟ್ಟಾಗಿ ತಾವು ಕೆಲಸ ಮಾಡ್ತೀರಿ. ಇದ್ರ ಜೊತೆಗೆ ತಾವು ಬೇರೆ ಸಮಾಜ ಜೊತೆಗೂ ಬಹಳ ಪ್ರೀತಿಯಿಂದ ಇದ್ದೀರಿ. ಆ ಪ್ರೀತಿ ಗೌರವದಿಂದ ಕಡಿತನಕ ತಾವು ಹಿಂಗೆ ಇತ್ತಂದ್ರೆ ಇನ್ನೂ ನಿಮ್ಮ ಸಮಾಜ ಮುಂದಿನ ನಿಮ್ಮ ಹೆಚ್ಚಿನ ಅಧಿಕಾರಗಳು ಸಿಗ್ತಾವ. ಆ ಪ್ರೀತಿ ವಿಶ್ವಾಸ ಇನ್ನೊಂದು ಸಮಾಜ ಜೊತೆ ಹಂಚ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾ ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಖುಷಿ. ಯಾಕಂದ್ರೆ ಎಂತ ಏನಿದ್ರು ಭೇದ ಭಾವ ವ್ಯತ್ಯಾಸ, ಯಾಕಂದ್ರೆ ಕನಕರು ಹೇಳಿ ಅಂದ್ರೆ ಕುಲ ಕುಲ ಅಂತ ಬಡದಾಡಬೇಡ ಅಂತ ಎಲ್ಲರೂ ಕೂಡಿ ಒಕ್ಕಟ್ಟಾಗಿರತ್ತವ್ರಿ. 12ನೇ ಶತಮಾನದಾಗ ಬಸವಣ್ಣವರು ಎಲ್ಲರೂ ಒಂದಾಗಿರಿ, ಒಕ್ಕಟ್ಟಾಗಿರಿ, ಎಲ್ಲ ಸಮಾನತೆ ಇರ್ಬೇಕಿತ್ತು. ಎಲ್ಲರೂ ಹಿರಿಯರು ಮೊದಲಿದ್ದವ್ರು ಅದೇ ತರ ಸಾರಿ ಹೋದ್ರೆ ಯಾರು ಯಾವ ಸಮಾಜದ ಮುಖಂಡರು ಯಾವ ಸ್ವಾಮೀಜಿಯವರು ಜಗಳಾಡಬೇಕು ಬೇಡಬೇಕು ಯಾವತ್ತೂ ಅನ್ನೋದಿಲ್ಲ. ಎಲ್ಲರೂ ಒಂದಾಗಿರ್ಬೇಕು, ಒಕ್ಕಟ್ಟಾಗಿರ್ಬೇಕಂತ ಹೇಳಿದಾಗ ಅದಕ್ಕೆ ನಾವೆಲ್ಲರೂ ಇದೇ ತರ ಮಾಡ್ಕೊಂಡು ಇವತ್ತು ಯಾದವಾಡದಲ್ಲಿ ಈ ಕನಕದಾಸ್ ಕಾರ್ಯಕ್ರಮ ನೋಡಿ ಬಹಳ ನಮಗ್ ಖುಷಿ ಆಯ್ತು. ಯಾಕಂದ್ರೆ ನಾನೇ ಹೇಳಿದೆ ಮೊನ್ನೆ, ಯಾಕಂದ್ರೆ ನಾವು ಮೊದಲನೇ ಕಾರ್ಯಕ್ರಮ ಕನಕ ಜಯಂತಿನ ರಾಜಾಪುರದಾಗ ಮಾಡಿದ್ವಿ, ಆಮೇಲೆ ಸುಣದೋಳೊಳಗೆ ಮಾಡಿದ್ವಿ. ನಾನು ಹೇಳಿದೆ ಹಿಂಗೆಲ್ಲ ಹಾಕೋತ ಬಂದು ಕೆಳಗೆ ಯಾದವಾಡ ಕಡಿ ಊರೈತಿ, ದೊಡ್ಡ ಫಂಕ್ಷನ್ ಯಾವಾಗೂ ಯಾದವಾಡದಾಗ ಆಗಿಲ್ಲ, ಯಾದವಾಡದಾಗ ಮಾಡೋದಕ್ಕೆ ಈ ಯಾದವಾಡ ಗ್ರಾಮದ ಎಲ್ಲ ಹಿರಿಯರ ಒಂದಾಗಿ ಒಕ್ಕಡೆ ನಾವು ಅದ್ದೂರಿಯಾಗಿ ಮಾಡ್ತಂದಕ್ಕೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬಹಳ ಖುಷಿ ಆಯ್ತು. ಅದಕ್ಕೆ ನಮ್ಗೆ ಎಷ್ಟು ಖುಷಿ ಆಯ್ತಂದ್ರೆ ಸೊ ಒಂಥರ ಡಾಕ್ಟರ್ ಹೇಳಿದಂಗೆ ಯಾದವಾಡದಾಗ ಒಂದ್ ಜಾತ್ರೆ ನಡೆದೈತೆ ಅಂತೇಳಿ ಆ ತರ ಭಾವನೆ ನಮಗೆಲ್ಲ ಬಂತು. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಯಾವ ಸಮಾಜಕ್ಕೆ ದ್ವೇಷ ಮಾಡೋದು ಬೇಡ, ಯಾರಿಗೂ ದ್ವೇಷ ಮಾಡೋದು ಬೇಡ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮಾಡ್ಕೊಂಡು ಹೋಗೋಣ. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಅರಬಾಂ ವಿಧಾನಸಭಾ ಕ್ಷೇತ್ರ ಎಲ್ಲರೂ ನೀವು ನಮ್ಮ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ತಾವು ಯಾವತ್ತೂ ನನಗೆ NSF ತಾವು ಬರ್ತೀರಿ, ಆಫೀಸ್ ಬರ್ತೀರಿ, ನನಗೆ MLA ಆ ಭಾವನೆಯಿಂದ ನೀವು ಒಟ್ಟೆ ನೋಡೋದಿಲ್ಲ. ಯಾಕಂದ್ರೆ ನೀವು ಅದೇ NSF ನಮ್ಮ ಮನೆ ಅಂತೇಳಿ ನಮ್ಮ ಮನೆಗೆ ಬಂದಾಗ ತಾವು ಬರ್ತೀರಲ್ಲ ಅಂದ್ರೆ ಆ ಸಂಬಂಧ ಪ್ರೀತಿ ಬೆಳೆದೈತಿ. ಯಾವತ್ತೂ ಆ ಪ್ರೀತಿ ವಿಶ್ವಾಸ ಭಗವಂತ ಪರಮಾತ್ಮ ದೇವರು ಯಾವತ್ತೂ ಹಿಂಗೆ ಇರ್ಲಿ ನಮ್ಗೆ. ಯಾಕಂದ್ರೆ ನಾವು ಯಾವತ್ತೂ ದೇವ್ರಿಗೆ ಅದೇ ಬೇಡ್ಕೋತೀನಿ ಅಂದ್ರೆ ಯಾರಿಗೂ ಕೆಟ್ಟಾಗಬಾರ್ದು, ಎಲ್ಲರೂ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನೀವೆಲ್ಲ ಸುಖವಾಗಿದ್ರೆ ನಾವು ಸಂತೋಷವಾಗಿರ್ತೀವಿ. ಅದಕ್ಕೆ ದ್ವೇಷ ಮತ್ತೊಂದು ಮಾಡೋದು ಬೇಡ. ನಾವೆಲ್ಲ ಮಾಡ್ತೀವಿ. ರಾಜಕಾರಣದಾಗ ನಮಗೆ ವಿರೋಧನ ಇರ್ತಾರೋ, ವೈರಿ ಇರ್ತಾರೋ, ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ. ನಾವು ಅದು ಕೊಟ್ಟ ತಲೆ ಕೆಡಿಸೋಲ್ಲ. ಅವ್ರ ಕರ್ತವ್ಯ, ಅವ್ರ ಡ್ಯೂಟಿ ಅವ್ರು ಏನಾರು ಮಾಡ್ಲಿ. ನಮ್ಮ ಕೆಲಸ ಏನೈತಿ ನಾವು ಕರೆಕ್ಟಾಗಿ ಮಾಡ್ಕೊತ ಹೋಗೋದು. ಯಾಕಂದ್ರೆ ಅದು ವ್ಯವಸ್ಥೆ ಹಿಂಗ ಹಾಕೊಂಡ್ ಬಂದೈತೆ. ಇದ್ರ ಜೊತೆಗೆ ಯಾಕಂದ್ರೆ ಈಗೆಲ್ಲ ತಾವು ಸಮಾಜ ಬಗ್ಗೆ ಇದೆ. ಇನ್ನೊಂದು ವಿಚಾರನ ಈ ವೇದಿಕೆ ಮುಖಾಂತರ ಪ್ರಸ್ತಾವ ಮಾಡ್ತೀನಿ. ಯಾಕಂದ್ರೆ ಬಹಳ ಸಲ ತಾವೆಲ್ಲರೂ ನಿಮ್ಮ ಆಶೀರ್ವಾದದಿಂದ ನಾನು ಅರಬಾಂ ಕ್ಷೇತ್ರದಿಂದ MLA ಆದೆ, ಜನರ ಆಶೀರ್ವಾದದಿಂದ ರಮೇಶ್ jarkiholi ಗೋಕಾಕ್ನಿಂದ ಆದ್ರು, ಜನರ ಆಶೀರ್ವಾದ ಸತೀಶ್ jarkiholi MK ಮಡಿಯಿಂದ MLA ಆದ್ರು, ಜನರ ಆಶೀರ್ವಾದ ಲಖನ್ jarkiholi ವಿಧಾನ ಪರಿಷತ್ ಸದಸ್ಯರಾದ್ರು, ಜನರ ಆಶೀರ್ವಾದ ಪ್ರಿಯಾಂಕಾ jarkiholi ಚಿಕ್ಕೋಡಿ MP ಆದ್ರು. ಎಲ್ಲಾರು ಯಾಕಂದ್ರ 5 ಮಂದಿ ಮನ್ಯಾಗ MP ಅಂದ್ರೆ ಈ ತರ ಅಧಿಕಾರ ಸಿಗ್ತೈತೆ ಅಂದ್ರ ಈ ಸಣ್ಣ ಮಾತಲ್ಲ. ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರೆ, ಏ ಎಲ್ಲ ಇವ್ರಿಗೆ ಬೇಕನ, ಎಲ್ಲ ಇವರ ನಿಲ್ತಾರ ಅಂತೇಳಿ ಎಲ್ಲರೂ ಬಹಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ. ನೀವೆಲ್ಲ ನೋಡ್ಬೇಕು, ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ. ಇವತ್ತು ನೀವು ನೋಡ್ರಿ, ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ. ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ತಾರ ಅಂದ್ರ ಎಲ್ಲಾರ ಮಾತ್ರ ಅವ್ರ ಮಕ್ಕಳು ತರದು ಅವ್ರ ತರದು ಇದೆಲ್ಲ ಇರ್ತೈತೆ. ಆದ್ರೂ ಕುಟುಂಬ ರಾಜಕಾರಣ ಇರ್ತಾರೆ. ನಿಮ್ಗೆ ಒಂದೇ ಮಾತು ನಾನು ನೀವು ವೇದಿಕೆ ಮುಖಾಂತರ ತಮ್ಮ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರ, ನೀವೊಂದ್ ಹಾಕ್ರಿ. ಯಾಕಂದ್ರೆ 2004ರಾಗ ನೀವು ನನ್ನ ಆರಿಸ್ತಂದ್ರಿ, ನೀವು MLA ಮಾಡ್ರಿ. ಗೋಕಾಕ ರಮೇಶ್ ಅವ್ರನ್ನ ಆರಿಸ್ತಂದ್ರ, ಸತೀಶ್ ಅವ್ರನ್ನ ಎನ್ಕರ್ ಮಾಡಾಕ್ತಂದ್ರ, ಲಕ್ಕಣ್ಣವ್ರ ಪಕ್ಷೇತರ ತಂದ್ರ, ಮೊನ್ನೆ ಪ್ರಿಯಾಂಕಾ ಚಿಕ್ಕೋಡಿ ಜನ ತಂದ್ರ. ನೀವು ಜನ ತಗೊಂಡ್ ಬಂದಿದ್ದೀರಿ, ನಾವು ಎಲ್ಲೂ ಬೇಡಿಲ್ಲ ಅಂದ್ರೆ ಜನ ನೀವೇ ನಮ್ಮನ್ನ ಗೆಲ್ಸಿದ್ದೀರ. ಅಂದ್ರೆ ಎಲ್ಲರೂ ಇವ್ರಿಗೆ ಬೇಕು ಇವ್ರೇ ಬೇಕಂತಾರ. ನಾವು ಬಯಸಿಲ್ಲ, ನೀವು ಬಯಸಿ ನೀವು ಆರಿಸ್ ನಮ್ ತಂದ್ರಿ. ನೀವು ಯಾವಾಗ ಬೇಡ ಅಂತಿಲ್ಲ, ಸುಮ್ಮನೆ ನಾವು ಮನೆಯಾಗಿರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರೀತಿ ಎಲ್ಲಿದಾಗ ಇರ್ತೈತಲ್ಲ ಅಲ್ಲಿ. ಅದಕ್ಕೆ ದಯಮಾಡಿ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗ ಅನ್ಬಾರ್ರಿ. ಜನ ನೀವು ನಮ್ಮನ್ನ ಗೆಲ್ಸಿದ್ರಿ, ನೀವು ನಮ್ ತಂದು ಕುಡಿಸಿದ್ರಿ. ನೀವು ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವು ಮನ್ಯಾಗ ಇರ್ತೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿ ತಗ. ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡಬೇಕದನ್ನ. ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಲಿಸಾಗ ಈ ತರ ಎಲ್ಲ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ನಾ ಏನಲ್ಲ, ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ, ಯಾರಿಗೂ ಕೆಟ್ಟ ಮಾಡೋದು ಬೇಡ. ಎಲ್ಲಾನು ಪ್ರೀತಿ ವಿಶ್ವಾಸ ಗೌರವದಿಂದ ಕರ್ಕೊಂಡೋಗಿ ದೇವ್ರು ನಮಗೇನು ಅವಕಾಶ ಕೊಟ್ಟಿರ್ತಾರ ನಾವು ಕೆಲಸ ಮಾಡಕ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಬೇಕು. ಯಾದವಾಡ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಇಡೀ ಅರಬಾಂಗ್ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ಈ ಭಾಗದಲ್ಲಿ ನಾವು ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮದಲ್ಲಿರುವಂತ ಎಲ್ಲ ಮುಖಂಡರು ನೀವು ಎಲ್ಲರೂ ಅಷ್ಟೇ ಕರ್ತವ್ಯದಿಂದ ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ. ನಾವು ಮುಂದಿನ ದಿನಮಾನದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲಾ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ನೀವೆಲ್ಲರೂ ನನ್ನ ಜೊತೆ ನಮ್ಮ ಕುಟುಂಬ ಜೊತೆ ಸದಾ ನಿಮ್ಮ ಆಶೀರ್ವಾದ ಇರಬೇಕಂತೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಮನವಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ತಮ್ಮ ಆಶೀರ್ವಾದ ಎಲ್ಲಿ ತೆಗತದೆ ಅಲ್ಲಿದಾಗ ಗಟ್ಟಿಯಾಗಿ ಈ ನಾಡಿನಲ್ಲಿರುವಂತಹ ಬಡವರು ರೈತರು ಕೆಲಸ ಮಾಡಕ್ ನಮ್ಗೆ ಶಕ್ತಿ ಇರ್ತೈತಿ, ಖಂಡಿತವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳುತ್ತಾ ತಾವೆಲ್ಲರೂ, ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ತಾವೆಲ್ಲರೂ ರಾಜಾಪುರದಾಗ ಏನ್ ನಾವು 2023 ಚುನಾವಣೆಗಿಂತ ಮೊದಲು ಏನು ರಾಜಾಪುರದಾಗ ಭಂಡಾರ ಹಾರಿಸೋದು, ಆ ಭಂಡಾರ ಶಕ ಹೆಂಗ್ ಬಡಿತಂದ್ರೆ ನಿಮ್ಗೆ ಗೊತ್ತಾತ. ಅದಕ್ಕೆ ಆ ಟೈಮ್ದಾಗ ಎಲ್ಲರೂ ಬಹಳ ಮಂದಿ ಎಲ್ಲರೂ ಏನೇನೋ ಮಾಡಿ ನಮ್ಗೆ ಎಲ್ಲಾ ಊರಾಗ ಬೇಕೋತ ಅಡ್ಡಾಡ್ರೆ ನಾ ಹೇಳಿ ಅವತ್ತು. ಯಾಕಂದ್ರೆ ರಾಜಾಪುರದಾಗ ದೇವ್ರಿಗೆ ಬಿಟ್ಬಿಡೋನು, ನೀವು ಯಾರಿಗೂ ಬೇಯಕ್ ಹೋಗ್ಬಾರ್ರಿ, ನಮ್ ಕೆಲಸ ನಾವು ಅನ್ನೋದಕ್ಕೆ. ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಅಚ್ಚುಕಟ್ಟಾಗಿ ಮತ್ತೆ ದೇವ್ರ ನಮ್ಗೆಲ್ಲ ಅಧಿಕಾರ ಕೊಡತನು, ಎಲ್ಲ ಕೊಡತನು. ಆ ಅಧಿಕಾರ ನಿಮ್ಗೆ ಹಂಚಿ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸದಾ ಇರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಇದ್ರ ಜೊತೆಗೆ ಯಾಕಂದ್ರೆ ರಾಜಾಪುರದಾಗ ಒಂದು ಗಡಬಡಿ ಆಗೈತಿ, ವಿಠಲ್ ಪಾಟೀಲ್ ಎಲ್ಲ ಇಲ್ಲದಾರ. ಯಾಕಂದ್ರೆ ನಾನು ಈ ಗಡಬಡಿ ಮಾಡ್ಬೇಕು, ನಮ್ಮ ಮನೆ ಗಡಬಡಿ ಮಾಡಿ ಅಲ್ಲಿ ಭಾಷಣ ಮಾಡಿ ಇನ್ನು ಹೋಗೋರು ಹೋಗ ಅಂದ್ಬಿಟ್ಟು ಅವಾಗ. ಈಗ ನೀವು ಸ್ವಾಮಿಗಳ ಭಾಷಣ ಆಗುತ್ತಾಗ ಹೇಳಂಗಿಲ್ಲ, ಎಲ್ಲರಿಗೂ ಆನೆ ಆಗೈತಿ. ಮತ್ತೆ ಅದಕ್ಕೆ ಈಗ ಹೇಳ್ತೇನೆ, ಮತ್ತೆ ಅದಕ್ಕೆ ಮತ್ತೆ ಎಲ್ಲ ಎದ್ದು ಓಡಬಾರ್ದು, ಅದಕ್ಕೆ ಅಜ್ಜಾರ್ ಮತ್ತೆ ನಮಗೆ ಬ್ಯಾಗ್ ಶುರು ಮಾಡ್ತಾರೆ. ರಾಜಾಪುರದಂಗ ಆಗಿತ್ತು. ಅದಕ್ಕೆ ನಾನು ಕಡಿಕ್ ಮಾಡ್ಬೇಕು ಬನ್ನಿ, ಆದ್ರೂ ಅಜ್ಜಾರ್ ಮಾಡ್ಕೊಂಡು, ಯಾಕಂದ್ರೆ ನಾಳೆ ಅಧಿವೇಶನ ನಾವು ಎಲ್ಲ ಬೆಳಗಾವಿ ಹೋಗ್ಬೇಕಾಗ್ತದೆ. ಬಹಳ ಅಚ್ಚುಕಟ್ಟಾಗಿ halumata ಸಮಾಜದ ಮುಖಂಡರು, ವಿಶೇಷವಾಗಿ ಯಾದವಾಡಲ್ಲಿ ಇದ್ದಂತ ಎಲ್ಲಾ ಮುಖಂಡರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ. ನಾವು ಸದಾ ನಮ್ಮ jarkiholi ಕುಟುಂಬ ನಿಮ್ಮ ಜೊತೆ ಎಲ್ಲಾ ಸಮಾಜ ಜೊತೆ ಸದಾ ನಿಮ್ ಜೊತೆ ಇರ್ತೈತೆ ಅಂತ ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನಮ್ಗೆ ಕರೆದು ಬಹಳ ಅದ್ದೂರಿಯಾಗಿ ಸತ್ಕಾರ ಮಾಡಿದ್ರೆ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ, ಅಭಿನಂದನೆ, ಕೋಟಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.